ಮೊದಲನೇ ಸಿನಿಮಾ ಎಕ್ಸೈಟ್ಮೆಂಟು ಜೊತೆಗೆ ನರ್ವಸ್ನೆಸ್ ಇದ್ದೇ ಇದೆ ಅನ್ನೋಂಥದ್ದು ಹೇಳಿದ್ರಿ. ಬಟ್ ಭಟ್ರು ಸರ್ ಸಿನಿಮಾಗಳಲ್ಲಿ ಎಷ್ಟೋ ಜನ ಹೀರೋಯಿನ್ಸ್ಗೆ ಅವ್ರ ಲೈಫ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಿಮಗೂ ಒಂದು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ, ನನ್ನ ಮೊದಲನೇ ಸಿನಿಮಾದಲ್ಲೇ ಹಂಡ್ರೆಡ್ ಪರ್ಸೆಂಟ್ ನಾನು ಗೆಲ್ತೀನಿ ಅಂತ. ನಿಮ್ಮ ಫ್ಯಾಮಿಲಿಗೂ ಇದ್ದೇ ಇರುತ್ತೆ, ಭಟ್ರು ಸರ್ ಸಿನಿಮಾದಲ್ಲಿ ಮಾಡ್ತಾ ಇದ್ದಾಳೆ ಅಂತ. ಸೊ ಹೋಪ್ಸ್ ಎಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಆಗಿದೆ ಅನ್ನುವಂಥದ್ದು?
ಫಸ್ಟ್ ಆಫ್ ಆಲ್ ಹೇಳಬೇಕು ಅಂದರೆ, ಇವಾಗ ನನಗೇನು ಪಾತ್ರ ಕೊಟ್ಟಿದ್ದಾರೋ ಅದನ್ನು ನಾನು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದೀನಿ, ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ನಿಭಾಯಿಸಿದ್ದೀನಿ. ಸೊ ಆಬ್ವಿಯಸ್ಲಿ ಇವಾಗ ನಾನು ಮಾಡಿದ್ದೀನಿ ಅಂತ ನನಗೊಂದು ಅದ್ರ ಮೇಲೆ ಒಂದು ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇದ್ದಾಗ ನೆಕ್ಸ್ಟು ಒಂದು ಒಳ್ಳೆ ಒಳ್ಳೆ ಆಫರ್ಸ್ ಸಿಗುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ಸಿನಿಮಾ ಸೀರಿಯಲಿಂದ ಬಂದವರು ಸಿನಿಮಾದಲ್ಲಿ ಬೆಳೆಯೋದು ಸ್ವಲ್ಪ ಕಷ್ಟ ಅಂತ ತುಂಬ ಜನ ಹೇಳ್ತಾರೆ.
ಓಕೆ
ಬಟ್ ನಾನು ಅದನ್ನು ಆ ಪ್ರೀತಿ ಹೇಗೆ ಕೊಡ್ತಾರೋ ಅದನ್ನು ತಗೊಳ್ಳೋಕ್ಕೂ ರೆಡಿ ಇದ್ದೀನಿ.
ಓಕೆ
ಯಾಕಂದರೆ ಇವಾಗ ಆಲ್ರೆಡಿ ನಾನು ಆ ಪ್ರೀತಿನ ಸೀರಿಯಲಲ್ಲಿ ನೋಡಿಬಿಟ್ಟಿದ್ದೀನಿ. ಸೊ ಸಿನಿಮಾದಲ್ಲೂ ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತೀನಿ. ಆ್ಯಂಡ್ ಮನೆಯಲ್ಲೂ ಸಹ, ಯಾಕಂದರೆ ಫಸ್ಟ್ ಸೀರಿಯಲ್ ಆದಮೇಲೆ ನಾನು ಸಿನಿಮಾಗೆ ಕಾಲಿಡ್ತಿರೋದು, ಮನೆಯಲ್ಲಿ ತುಂಬ ಖುಷಿ ಪಡ್ತಾರೆ.
ಹ್ಞೂ
ಯಾಕಂದರೆ ಆಬ್ವಿಯಸ್ಲಿ ಒಂದು ಅಪ್ಪ ಅಮ್ಮ ತಂಗಿಗಾಗಲಿ ಅವ್ರಿಗೊಂದು ಇದ್ದೇ ಇರುತ್ತೆ, ನಮ್ಮ ಅವ್ರ ಮಗಳು ಅಥವಾ ನಮ್ಮ ಅಕ್ಕ ಈ ಥರ ಒಂದು ಸಿನಿಮಾದಲ್ಲಿ ಬಿಗ್ ಸ್ಕ್ರೀನಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ ಅಂದಾಗ ಒಂದು ಹೆಮ್ಮೆ ಇರುತ್ತೆ.
ಬಿಗ್.
ಸೊ ಅದೊಂದು ಖುಷಿ ಆದರೆ, ಆ್ಯಂಡ್ ಟೀಮ್ ಕೂಡ ಅಂಥ ಸಪೋರ್ಟಿವ್ ಟೀಮ್ ಸಿಕ್ಕಿದೆ ಇವಾಗ. ಭಟ್ರಾಗಿರಲಿ, ನಮ್ಮ ಪ್ರೊಡ್ಯೂಸರ್ ಸರ್ ಆಗಿರಲಿ, ಆ್ಯಂಡ್ ಡೈರೆಕ್ಟರ್ ರಾಮ್ ನಾರಾಯಣ್ ಸರ್ ಆಗಿರಲಿ, ಎಲ್ಲರೂ ತುಂಬ ಸಪೋರ್ಟಿವ್. ಸೊ ಹೊಸೊಬ್ರನ್ನ ಬೆಳೆಸ್ತಾ ಇದ್ದಾರೆ, ಬೆಳೆಸಲಿ ಆ್ಯಂಡ್ ಖುಷಿ ಆಗುತ್ತೆ ಅದರಿಂದ.